ಈ ತಾಲೂಕಿನಲ್ಲಿ ವಿಶೇಷವಾಗಿ ಮೂರು ದಿವಸಗಳ ಕಾಲ ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲರ ಸಹಕಾರದೊಂದಿಗೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ನಾಯಕರಾದಂಥ, ಶಾಸಕರಾದಂಥ, ಮಾಜಿ ಮಂತ್ರಿಗಳಾದಂಥ ಸಿ ಪಿ ಯೋಗೇಶ್ವರವರ ನೇತೃತ್ವದಲ್ಲಿ ಈ ಮೂರು ದಿವಸಗಳ ಕಾಲ ಹಬ್ಬದ ವಾತಾವರಣವನ್ನು ಎಲ್ಲ ಮುಖಂಡರುಗಳ ಜೊತೆಯಲ್ಲಿ ನಮ್ಮ ನಾಯಕರು ಆಯೋಜನೆ ಮಾಡಿಕೊಟ್ಟು ಚನ್ನಪಟ್ಟಣದಲ್ಲಿ ಒಂದು ಸಂತೋಷದ ವಾತಾವರಣವನ್ನು ನಿರ್ಮಾಣ ಮಾಡಿದ್ರು. ಅವರ ಅಡಿನಲ್ಲಿ, ಅವರ ಹೇಳುವ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊ ಮಾಡಿಕೊಂಡು ಎಲ್ಲ ನಾಯಕರುಗಳು ಕೂಡ ನಾವೆಲ್ಲ ಸಂತೋಷದಿಂದ ಭಾಗವಹಿಸಿದ್ವಿ. ನಾವು ಆ ದೃಷ್ಟಿನಲ್ಲಿ ನಾವಿವತ್ತು ಚನ್ನಪಟ್ಟಣದ ಈ ತಾಲೂಕಿನ ದೃಶ್ಯ ಮಾಧ್ಯಮದವರಿಗೆ, ವಿಶೇಷವಾಗಿ ಪತ್ರಿಕಾ ವರದಿಗಾರರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಈ ತಾಲೂಕಿನ ಆರಕ್ಷಕ ಠಾಣೆಯ ಗೌರವಾನ್ವಿತ ಎಲ್ಲ ಹುದ್ದೆಯಲ್ಲಿರ್ತಕ್ಕಂಥ ಪ್ರಮುಖರಿಗೆ, ನಮ್ಮ ಜೊತೆ ಕೆಲಸ ಮಾಡಿದಂಥ ವಿಶೇಷವಾಗಿ ನಗರಸಭೆಯ ಪ್ರಮುಖರಿಗೆ, ನಗರಸಭೆಯ ಸಿಬ್ಬಂದಿ ವರ್ಗದವರಿಗೆ, ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿಯ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ, ಅಡುಗೆ ಸಹಾಯಕರಿಗೆ, ಜೊತೆ ಜೊತೆಯಲ್ಲೇ ವೈದ್ಯಕೀಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಹೋದರಿಯರಿಗೆ, ಹೀಗೆ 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 ಹತ್ತು ಹಲವಾರು ನಮಗೆ ಎರಡು ಮೂರು ದಿವಸಗಳ ಕಾಲ ಸಹಕಾರ ಕೊಟ್ಟಂಥ ಬೀದಿ ಬದಿ ವ್ಯಾಪಾರಿಗಳಿಗೆ, ಮತ್ತು ನಾವು ಕೂಡ ಕಾರ್ಮಿಕರನ್ನು ಕೂಡ ಕೂಲಿ ಕಾರ್ಮಿಕರನ್ನ ಶಾಲಾ ಮೈದಾನವನ್ನು ಅಚ್ಚುಕಟ್ಟಾಗಿಡಬೇಕು ಅಂತ ನಾವು ಅವ್ರನ್ನ ಕೂಲಿ ಕಾರ್ಮಿಕರನ್ನು ಕೂಡ ಕರ್ಕೊಂಡಿದ್ವಿ, ತಾಯಂದ್ರು ಮಹಿಳೆಯರನ್ನ ಕೆಲವ್ರನ್ನ. ಅವರು ಕೂಡ ನಮಗೆ ಸಂಪೂರ್ಣವಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಸಹಾಯ ಮಾಡಿಕೊಟ್ರು. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಮೈನಾಕ್ನಸಳ್ಳಿ ರಾಮು ಅವರು ಕೂಡ ಆಯಾ ಕಾಲಕ್ಕೆ ತಿಂಡಿ ಮತ್ತು ಊಟದ ವ್ಯವಸ್ಥೆ ಮಾಡಿಕೊಟ್ರು. ಎಲ್ಲ ರೀತಿಯ ಸಹಕಾರ ಕೊಟ್ಟಂಥ ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲ ಮುಖಂಡರುಗಳು, ತಮ್ಮಗಳಿಗೆ ನಾವಿವತ್ತು ಒಂದು ಭಾವನೆಯನ್ನು ವ್ಯಕ್ತಪಡಿಸಬೇಕು ನಮ್ಮ ಪಕ್ಷದ ಪರವಾಗಿ, ನಮ್ಮ ನಾಯಕರುಗಳ ಪರವಾಗಿ ಅಂತ ಹೇಳಿ, ನಮ್ಮ ನಾಯಕರು ಹೊರ ಹೋಗಿರುವುದರಿಂದ ಬೇರೆ ವಿಚಾರಗಳಿಗೆ ನಾವೆಲ್ಲ ಮುಖಂಡರುಗಳು ಕೂಡ ವಿಷಯವನ್ನು ತಿಳಿಸ್ಬೇಕು. ಒಂದು ನಿಮ್ಮೆಲ್ರಿಗೂ ಕೂಡ ಈ ತಾಲೂಕಿನ ಜನತೆಗೆ, ಸಾರ್ವಜನಿಕರುವಾಗೆ ಸಾರ್ವಜನಿಕರಿಗೆ ಭಾಗವಹಿಸಿದಂಥ ಎಲ್ಲ ನಮ್ಮ ತಾಲೂಕಿನ ಸಹೋದರ ಸಹೋದರಿಯರಿಗೆ, ಅಣ್ಣ ತಮ್ಮಂದರಿಗೆ, ತಂದೆ ತಾಯಂದರಿಗೆ ನಾವೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ವಿಚಾರ. ಜೊತೆಯಲ್ಲೇ ನಾವುಗಳು ಏನು ಇವತ್ತು ಕಡೇ ದಿವಸ ಬಹುಶಃ ಪ್ರಾರಂಭ ಆದ ಮೊದಲನೇ ದಿವಸ ಅಥವಾ ಹಿಂದಿನ ದಿವಸದಲ್ಲಿ ಈ ತಾಲೂಕಿನಲ್ಲಿ ನಮ್ಮ ನಾಯಕರಾದಂಥ ಬಮೂಲ್ನ ನಿರ್ದೇಶಕರಾದಂಥ ಲಿಂಗೇಶ್ ಕುಮಾರ್ ಅವರ ನಾಯ ನೇತೃತ್ವದಲ್ಲಿ ಈ ತಾಲೂಕಿನಲ್ಲಿ ಯಾರು ಹೆಚ್ಚಿನ ಹಾಲನ್ನು ಪ್ರತಿನಿತ್ಯ ಕರೀತಾರೆ ಅವರಿಗೆ ಒಂದು ರೈತರಿಗೆ ಹುರಿದುಂಬಿಸುವ ಒಂದು ಪ್ರೋತ್ಸಾಹಿಸುವ ಕಾರ್ಯಕ್ರಮದ ಅಡಿಯಲ್ಲಿ ಈ ತಾಲೂಕಿನಲ್ಲಿ ಹೆಚ್ಚು ಹಾಲು ಉತ್ಪಾದಕರಿಗೆ ಒಂದು ಬಹುಮಾನವನ್ನು ಆಚರಣೆ ಮಾಡುವಂಥ ಸಂದರ್ಭವನ್ನು ಇಟ್ಕೊಂಡು ನಾವು ಕೊಲ್ಲಾಪುರದಮ್ಮ ದೇವಸ್ಥಾನದ ಮೈದಾನದಲ್ಲಿ ಈ ತಾಲೂಕಿನ ಕೆಲವು ಹಸುವಿನ ಮಾಲೀಕರು ಹಸುಗಳ ಜೊತೆ ಬಂದು ಅಲ್ಲಿ ತಂಗಿದ್ದು, ಅಲ್ಲಿ ರಾತ್ರಿ ವೇಳೆ ತಂಗಿದ್ದು ಕೂಡ ಬೆಳಿಗ್ಗೆ ಮತ್ತು ಸಂಜೆಯ ವೇಳೆಯಲ್ಲಿ ಏನು ಹಾಲನ್ನು ಕರೆದು ನಾವು ಹೆಚ್ಚಿನ ಹಾಲನ್ನು ಯಾರು ಉತ್ಪಾದನೆ ಮಾಡ್ತಾ ಇದ್ದಾರೆ, ಯಾರು ದುಡಿಮೆಯಿಂದ ಕೆಲಸ ಮಾಡಿ ಹಸುಗಳನ್ನು ಚೆನ್ನಾಗಿ ಸಾಕಿ ಆರೈಕೆ ಮಾಡಿ ಅವರಿಗೆ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಮತ್ತು ಕೆಲವು ಇತರರಿಗೆ ಸಮಾಧ ಸಮಾಧಾನಕರ ಬಹುಮಾನವನ್ನು ಕೂಡ ನಮ್ಮ ನಾಯಕರಾದಂಥ ಯೋಗೇಶ್ವರವರ ನಾಯಕತ್ವದಲ್ಲಿ, ಲಿಂಗೇಶ್ವರವರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರುಗಳು ಕೂಡ ಭಾಗವಹಿಸಿ ಅವರಿಗೆ ಪ್ರಶಸ್ತಿ ಪತ್ರದ ಜೊತೆಗೆ ಬಹುಮಾನವನ್ನು ಕೂಡ ನಾವು ಆಯೋಜನೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು ನಿಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಬಂಧುಗಳೇ, ಕಾರ್ಯಕ್ರಮದ ಯಶಸ್ವಿಗೆ ಇವತ್ತು ನಾವಿಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಕರೆದಿರ್ತಕ್ಕಂಥ ಅಥವಾ ನಮ್ಮ ನಾಯಕರುಗಳಷ್ಟೇ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣಕರ್ತರಲ್ಲ. ನಮ್ಮ ಜೊತೆ ನೂರಾರು ಜನ, ಹತ್ತಾರು ಜನ ಭಾಗವಹಿಸಿ ಕೈ ಜೋಡಿಸಿ ನಮಗೆ ಪರೋಕ್ಷವಾಗಿ ಹೊರಗಡೆಯಿಂದ ಪ್ರೋತ್ಸಾಹ ಕೊಟ್ಟು ಕೆಲಸ ಮಾಡಿದಂಥ ಅನೇಕ ಬಹುಮಾನಗಳನ್ನು ನಮ್ಮ ನಾಯಕರಾದಂಥ ಯೋಗೇಶ್ವರವರು ಅನೇಕ ಸಾಮಗ್ರಿಗಳನ್ನು ಹತ್ತಾರು ವಿಧವಾದಂಥ ಕಾರ್ಯಕ್ರಮಗಳಿಗೆ ಒದಗಿಸಿಕೊಟ್ಟಂಥ ನಮ್ಮ ನಾಯಕರಾದಂಥ ಡಿ ಕೆ ಸುರೇಶ್ರವರ ಅವರಿಬ್ಬರ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋದು ಮಾಡಿದ್ದು ಈ ತಾಲೂಕಿನಲ್ಲಿ ನಾವುಗಳು, ನಮ್ಮೆಲ್ಲ ಮುಖಂಡರುಗಳು, ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಕಾರ್ಯಕರ್ತರು ಜೊತೆಯಲ್ಲೇ ನಮ್ಮ ಯೋಗೇಶ್ವರ್ ಅವ್ರ ಜೊತೆ ಆಪ್ತ ಸಹಾಯಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಮುಖರು, ಜೊತೆಗೆ ಡಿ ಕೆ ಎಸ್ ಚಾರಿಟಬಲ್ ಟ್ರಸ್ಟ್ನ ನಮ್ಮ ಸಹೋದ್ಯೋಗಿ ಮಿತ್ರರುಗಳು ಸುಜಯ್ರವರು ಇರ್ಬೋದು, ದೇವರಾಜ್ರವರು ಇರ್ಬೋದು, ಪ್ರಸನ್ನ ಅವರು ಇರ್ಬೋದು, ಇನ್ನೂ ಹೀಗೆ ಹಲವು ಮುಖಂಡರುಗಳು ಕಾರಣಕರ್ತರಾಗಿ ಕೆಲಸ ಮಾಡಿದಂಥವರು ಹಗಲು ಬೆಳಗಾನ ಕೆಲಸ ಮಾಡಿ ಒಂದು ಯಶಸ್ವಿಯಾದ ಭಾನುವಾರವನ್ನು ನಾವು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದ ರಸಮಂಜರಿಯ ಕಾರ್ಯಕ್ರಮದ ಮುಖಾಂತರ ತಮಗೆಲ್ಲ ಗೊತ್ತೇ ಇದೆ. ಅನೇಕ ಜನ ಪ್ರಮುಖರು, ಪ್ರೇಮ್ರವರು ಇರ್ಬೋದು, ನೀನಾಸಂ ಸತೀಶ್ರವರು ಇರ್ಬೋದು, ಡಾಲಿ ಧನಂಜಯವರವರ ನೇತೃತ್ವದಲ್ಲಿ ಇವತ್ತು ರಾಜೇಶ್ ಕೃಷ್ಣನ್ ಮತ್ತು ನವೀನ್ ಸಜ್ಜವರ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಹೆಸರಾಂತ ಬಿಗ್ ಬಾಸ್ನಲ್ಲಿ ವಿಜೇತರಾದಂಥ ಗಿಲ್ಲಿಯವರು, ನಟರಾಜ್ ಗಿಲ್ಲಿರವರು, ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಪ್ತಮಿ ಗೌಡರವರು, ನಮ್ಮ ನಾಯಕರಾದಂಥ ದೊಡ್ಡ ನಟರಾಗಿ ಬೆಳೀತಾ ಇರ್ತಕ್ಕಂಥ ಜಮೀರ್ ಅಣ್ಣವರ ಮಗರವರಾದಂಥ ಜಹೀರ್ ಖಾನ್ರವರು, ನಮ್ಮ ಹ್ಯಾಂಕರ್ರವರು, ಈ ರೀತಿಯ ಪ್ರಮುಖವಾಗಿ ಯೋಗೇಶ್ವರನ ನಾಯಕತ್ವದಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನು ಈ ತಾಲೂಕಿನ ಜನತೆಗೆ ಒಂದು ಸಂತೋಷ ಪಡಿಸೋದಕ್ಕೆ ಗಂಗೋತ್ಸವದ ಕಾರ್ಯಕ್ರಮದ ಅಡಿಯಲ್ಲಿ ಮೂರನೇ ದಿವಸವನ್ನು ಯಶಸ್ವಿಯಾಗಿ ಮಾಡಿದಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ನಾವೆಲ್ಲ ಏನು ಪ್ರತಿನಿ ನಿತ್ಯ ಮೂರು ದಿವಸಗಳ ಕಾಲ ಯೋಗಾಸನ ಶಿಬಿರ, ವಿಜ್ಞಾನ ಮೇಳ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವೆಲ್ಲ ಹಮ್ಮಿಕೊಂಡಿದ್ವಿ. ಏನು ಇಲ್ಲಿ ಗೆದ್ದಂಥ ಜಿಲ್ಲಾ ಮಟ್ಟಕ್ಕೆ ಈ ದಿವಸ ಪ್ರಾರಂಭವಾಗಿರ್ತಕ್ಕಂಥ ರಂಗಗೀತೆಗಳ ಸ್ಪರ್ಧೆ, ವಾಯ್ಸ್ ಆಫ್ ಬೊಂಬೆನಾಡು, ಅದೇ ರೀತಿ ಚಲನಚಿತ್ರಗೀತೆಗಳ ಸಮೂಹ ನೃತ್ಯ, ಕಬಡ್ಡಿ, ವಾಲಿಬಾಲ್, ಶಟಲ್ ಬ್ಯಾಡ್ಮಿಂಟನ್, ಹೀಗೆ ಕ್ರೀಡಾ ಚಟುವಟಿಕೆಗಳು, ಮತ್ತು ದೇಶಭಕ್ತಿ ಗೀತೆಗಳ ಸಮೂಹ ನೃತ್ಯ, ಜನಪದ ಗೀತೆಗಳ ಈ ಅಡಿಯಲ್ಲಿ ನಾವು ಕನಕಪುರದಲ್ಲಿ ತಮಗೆಲ್ಲ ಗೊತ್ತೇ ಇದೆ, ನಾವು ಏನು ಮೂರು ದಿವಸಗಳ ಕಾಲ ಇವತ್ತು D K S charitable trust ಮತ್ತು ಇನ್ಸ್ಟಿಟ್ಯೂಟ್ ಟ್ರಸ್ಟ್ ಕನಕಪುರ ಇತರ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ನಾವು ಮೂರು ದಿವಸಗಳ ಕಾಲ ನಮ್ಮ ನಾಯಕರುಗಳ ಅಡಿ ಅವರ ಆದೇಶದ ಮೇರೆಗೆ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಈ ದಿವಸದಿಂದ ಇವತ್ತಿನಿಂದ ಇದೇ ಬುಧವಾರ ಮತ್ತು ಇಪ್ಪತ್ತೆಂಟನೇ ತಾರೀಕಿಂದ ಪ್ರಾರಂಭವಾಗಿದೆಯೋ ಭಾನುವಾರ ಭಾನುವಾರದವರೆಗೆ ಐದು ದಿವಸಗಳ ಕಾಲ ಕನಕಪುರದಲ್ಲಿ ನಡೀತಾ ಇರ್ತಕ್ಕಂಥ ಕನಕೋತ್ಸವ ಆತ್ಮೀಯ ಆಹ್ವಾನವನ್ನು ಈ ತಾಲೂಕಿನ ಮಹಾಜನತೆಗೆ, ನಮ್ಮ ಪಕ್ಷದ ಗೌರವಾನ್ವಿತ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ, ಸಂಘ ಸಂಸ್ಥೆಯವರಿಗೆ, ಕಾರ್ಯಕ್ರಮಗಳಿಗೆ ನಾವೆಲ್ಲ ಮುಖಂಡರುಗಳು ಕೂಡ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರುಗಳು, ಈ ತಾಲೂಕಿನ ಜನಪ್ರಿಯ ಶಾಸಕರು ಮತ್ತು ನಾವೆಲ್ಲರೂ ಕೂಡ ಈ ತಾಲೂಕಿನ ನಮ್ಮ ಪಕ್ಷದ ಗೌರವಾನ್ವಿತ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ, ತಮ್ಮ ದೃಶ್ಯಮ ಮಾಧ್ಯಮದವರಿಗೆ, ಪತ್ರಿಕಾ ವರದಿಗಾರರಿಗೆ ಈ ದಿವಸದಿಂದ ಭಾಗವಹಿಸಬೇಕು, ತಾವೆಲ್ಲ ಬರಬೇಕು.
ಭಾನುವಾರ ಬಂದು
ಆ ಸಂತೋಷದ ಕೂಟದಲ್ಲಿ ಐದು ದಿವಸ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಈ ತಾಲೂಕಿನ ಜನತೆಗೆ ನಾವು ನಮ್ಮೆಲ್ಲರೂ ಮುಖಂಡರುಗಳು ಕೂಡ ಕರೆ ಕೊಡ್ತಾ ಇದ್ದೀವಿ. ತಮ್ಮಗಳ ಮುಖಾಂತರ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
Channapatnaಬೊಂಬೆನಾಡ ಗಂಗೋತ್ಸವದ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಎಲ್ಲ ವರ್ಗದ ಜನ, ಸಾರ್ವಜನಿಕರು ಸಹಕರಿಸಲಾಗಿ ಹಾಗೂ ತಮ್ಮೆಲ್ಲ ಮಾಧ್ಯಮದ ಮಿತ್ರರು ಎಲ್ಲ ವರ್ಗದ ಜನ ಸಹಕರಿಸಲಾಗಿ ಯಶಸ್ವಿಯಾಗಿದೆ ಅಂತ ವಿಶ್ವಣ್ಣವರು ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೃತಜ್ಞತೆಯನ್ನು ತಿಳಿಸ್ತಕ್ಕಂಥದ್ದು ನಮ್ಮೆಲ್ಲ ಗಂಗೋತ್ಸವ ಸಮಿತಿಯ ಜವಾಬ್ದಾರಿ ಅಂತ ತಿಳ್ಕೊ ಅರಿತು ಶಾಸಕರ ಆದೇಶದ ಮೇರೆಗೆ ಇವತ್ತು ತಿಳಿಸಿದ್ದಾರೆ. ಹಾಗೆ ಈ ಗಂಗೋತ್ಸವ ಯಶಸ್ವಿಗೆ ಸಹಕರಿಸಿದಂಥ ನಮ್ಮ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ಹಾಗೆ ನಮ್ಮ ನಗರಸಭಾ ಸದಸ್ಯರುಗಳು, ಏನು ಮ- ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಪ್ರತಿಯೊಬ್ಬರು ಸಹಕರಿಸಿದ್ರೆ ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಹೇಳಿ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಗೆ ನಾವು ತೆರವುಗೊಳಿಸ್ತಾ ಇದ್ದೀವಿ.